ಅಕ್ಕ ಎಷ್ಟು ಕೊಡ್ತಾರಕ್ಕ ನಿಮಗೆ ಲೆಕ್ಕಿದ್ರೆ? ಹಾಂ, ನೂರು ನೂರೈವತ್ತಾ? ಇಷ್ಟೇನಾ? ಬೋಟಲ್ಲಿ ಎಷ್ಟು ವರ್ಷ ಸರ್ವಿಸ್ ನಿಮ್ದು?
ಕೊನೆ ನಲವತ್ತು ವರ್ಷ ಸರಿ ಹಾಂ.
ನಲವತ್ತು ವರ್ಷ ಆಯ್ತಾ? ಫಿಶಿಂಗ್ ಬೋಟಲ್ಲ?
ಹಾಂ.
ಹಾಯ್ ಎಲ್ರಿಗೂ ಸ್ವಾಗತ ಫ್ರೆಂಡ್ಸ್, ಇವತ್ತಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಇವತ್ತಿನ ವಿಡಿಯೋದಲ್ಲಿ ಏನು ಗೊತ್ತಾ, ಬೋಟ್ ಫಿಶಿಂಗ್ ಎರಡೂವರೆ ತಿಂಗಳ ತನಕ ಬಂದಿತ್ತು, ಇವಾಗ ಆನ್ ಆಗಿದೆ. ಆನ್ ಆಗಿ ಒಂದು ಎರಡು ದಿನ ಆಗಿದೆ. ಎರಡು ದಿನದಲ್ಲಿ ಸ್ಟಾರ್ಟಿಂಗಲ್ಲಿ ತುಂಬಾ ಸಿಗಡಿ ಹಿಡಿದು ಬಂದಿದ್ದಾರೆ ಬೋಟಲ್ಲಿ, ಫಿಶಿಂಗ್ ಬೋಟಲ್ಲಿ. ಇವತ್ತು ನಾವು ನೋಡ್ಲಿಕ್ಕೆ ಬಂದಿದೆ ಏನೆಲ್ಲ ಚಟ್ಲಿ ಸಿಕ್ಕಿದೆ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ ಫ್ರೆಂಡ್ಸ್, ಇದು ತೆಂಗಿನ ಗುಂಡಿ ಅಂತ. ಇದು ಮುಂದ್ಗಡೆ ಇರೋದು ಅಳ್ವೆ ಕೊಡಿ. ನೋಡುವ ಇವತ್ತು ಏನು ಚಟ್ಲಿ ಇದೆ ಅಂತ. ಇಲ್ಲಿ ಬಂದು ಬೋಟ್ ಎಲ್ಲ ಬಂದಿದೆ, ಬರ್ತಾನೂ ಇದೆ ನೋಡು. ನಮ್ಮ ತಂದೆ ಹೋಗೋದು ಬೋಟ್ ಅಂದರೆ ಇದೇ ಬೋಟ್. ನೋಡುವ ಏನಿದೆ ಅಂತ. ಮುಂದ್ಗಡೆಯಲ್ಲಿ ಏನೋ ಸಪ್ರೇಟ್ ಮಾಡ್ತಿದ್ದಾರೆ, ಚಟ್ಲಿ ಇರಬೇಕು ಹೆಚ್ಚಾಗಿ. ನೋಡುವ ಅಲ್ಲಿ ಬೋಟ್ ಹತ್ರ ಹೋಗಿ ನೋಡುವ, ಬನ್ನಿ ನಮ್ಮ ಜೊತೆ ನೋಡು ಬರುವ. ಎಂಜಿರಾ? ಹ್ಞೂ ನೋಡಿ ಇವತ್ತು ಇದ್ದಂಥ ಚಟ್ಲಿ ನೋಡಿ, ತೇಮ್ಲಿ ಚಟ್ಲಿ ಅಂತ ಇದು.
ಇದು ಮಂಡಿ ಅದಕ್ಕೆ
ಅಣ್ಣ ತೇಮ್ಲಿ ಎಷ್ಟಾಗಿದೆ ರೇಟ್?
ಡೈಲಿ ಒಂದು ರೇಟ್ ಅಲ್ಲ,
ಡೈಲಿ ಒಂದೊಂದು ರೇಟಾ? ಎಷ್ಟು ಹೋಗುತ್ತೆ ಮಿನಿಮಮ್?
ನೂರು ನೂರ ಹತ್ತು ಹೋಗ್ತದೆ.
ನೂರತ್ತಾ? ಆಮೇಲೆ ಇದು ಮಂಡೆ
ಕಮ್ಮಿನ ಆಗ್ಬೋದು, ಜಾಸ್ತಿನ ಆಗ್ಬೋದು.
ದಂಗುಲೆ ದಂಗ ಮೇಲೆ ದೇವರಂಗ
ಮಂಡೆ ನೂರ ಆಯ್ತಲ್ಲ. ವೈಟ್
ನಾಲ್ಕು
ನಾಲ್ಕುನೂರ ಒಂದು ಕಿಲೋಗೆ ರೇಟ್ ನೋಡಿ ಫ್ರೆಂಡ್ಸ್. ನೋಡಿ ವೈಟ್ ಅಂದರೆ ಇದು. ಹಾಂ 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 ನೋಡಿ ಒಂದು ಕಿಲೋಗೆ ನಾಲ್ಕುನೂರು ರೂಪಾಯಿ ರೇಟ್ ಇದೆ ಇದಕ್ಕೆ. ನಾಲ್ಕುನೂರು ಅಂದರೆ ಮಿನಿಮಮ್ ನಾಲ್ಕುನೂರಲ್ಲ, ಹೆಚ್ಚು ಕಮ್ಮಿನೂ ಆಗ್ತದೆ. ನೋಡಿ ಪಾಪ್ಲೆಟ್ ನೋಡಿ, ಇದು ವೈಟ್ ಪಾಪ್ಲೆಟ್ ಅಂತ ಹೇಳ್ತಾರೆ ಇದು ನೋಡಿ. ತೊರ್ಕಿ ಮೀನು, ಜಾಳಿ ಏಡಿ, ಜಾಳಿ.
ಬೋಟಲ್ಲಿ ಎಷ್ಟು ವರ್ಷ ಸರ್ವಿಸ್ ನಿಮ್ದು?
ಕೊನೆ ನಲವತ್ತು ವರ್ಷ ಎಲ್ಲ ಸರಿ ಚಂದ.
ನಲವತ್ತು ವರ್ಷ ಆಯ್ತಾ ಫಿಶಿಂಗ್ ಬೋಟಲ್ಲ?
ಹಾಂ ಹಾಂ.
ಅಂದಾಜಿಗೆ ಎಷ್ಟಾಗ್ಬೋದು ಇವಾಗ ಫಿಶಿಂಗ್?
ಹಿಂಗೆ ಒಂದು ಮೂವತ್ತು ಆಗ್ಬೋದು.
ಮೂವತ್ತಾಗ್ಬೋದಾ ಅಂದಾಜಿಗೆ? ಇವ್ರು ಹೇಳ್ದಂಗೆ ಮೂವತ್ತಾಗ್ಬೋದಂತೆ, ಮೂವತ್ತೊಂದು ಮೂವತ್ತು ಸಾವಿರ. ಇವತ್ತಿತ್ತಾ ಫಿಶಿಂಗ್ ಬೇರೆಯವ್ರಿಗೆಲ್ಲ?
ಅದೇ ಹಿಂಗೆ.
ಈಗೆಲ್ಲ ನಾರ್ಮಲ್ ನಲ್ವತ್ತು.
ಹಾಂ, ಮೂವತ್ತು ನಲ್ವತ್ತು.
ಇವ್ರು ಹೇಳ್ತಾ ಇದ್ದಾರೆ ಎಲ್ಲ ಬೋಟಲ್ಲಿ ಇವತ್ತು ಫಿಶಿಂಗ್ ಇದೆ ಅಂತೆ. ಎಲ್ಲ ಬೋಟಲ್ಲಿ ಮೂವತ್ತು ನಲ್ವತ್ತು ಸಾವಿರ ಆಗ್ಬೋದಂತೆ ಇವ್ರ ಲೆಕ್ಕ. ನೋಡುವ ಏನಿದೆ ಅಂತ. ಇದರಲ್ಲಿ ನಂಗು ನಂಗಂತ ಹೇಳ್ತಾರೆ ಇದು
ಈಗ ಒಬ್ಬರು ಇಬ್ಬರು ಅದು ನಾವು
ನೋಡಿ, ನಂಗಂದ್ರೆ ಯಾವ ಥರ ಇರುತ್ತಂತ. ಇದಕ್ಕೆ ನಂಗಂತ ಹೇಳ್ತಾರೆ. ಇದು ನೋಡಿ ಪಾಪ್ಲೆಟ್,
ಅಲ್ಲಿ ನಾನು ಇಲ್ಲಿ ಎದುರಾಗಿದ್ದೆ.
ಪಾಪ್ಲೆಟ್ ಟೈಗರ್
ವಾಸನೆ ಆಯ್ತು, ವಾಸನೆ ಆಯ್ತು. ಅದೇ ಒಂದು ಬುಟ್ಟಿಯಲ್ಲಿ ಬಲ್ಲ ಇದ್ದದ್ದು ಅಲ್ಲಿ
ಐನೂರು ರೂಪಾಯಿ ಕೆ ಜಿಗೆ ಟೈಗರಿಗೆ. ಪಾಪ್ಲೆಟಿಗೆಲ್ಲ ಜಾಸ್ತಿ ಇರುತ್ತೆ, ಎಂಟುನೂರು ರೂಪಾಯಿ ಎಲ್ಲ ಹೋಗುತ್ತೆ.
ಮಂಡೆಲ್ಲ ಹಾಕಿ ಅಲ್ಲಿ ಇದ್ದದ್ದು ಇದೆಲ್ಲ ಹಾಕಿ.
ಮಂಡಿ ಸಿಗಡಿ ಕೂಡ ಇದೆ. ಇದ್ರಾಗ ತುಂಬ ಲೆಂಪ್ ಹಾಕಿಸಲ್ಲ ಬಾಬಾ ಕೆ ಜಿ. ಇದು ನೋಡುವ, ಇದು ನೋಡಿ ತೇಂಬ್ಳಿ ಎಷ್ಟಿದೆ ಅಂತ. ಈ ಚಟ್ಲಿ ಇತ್ತ, ಇದು ಮೊದಲೇ ಟ್ರಾಲಲ್ಲಿ ಸಿಕ್ಕಿದಂಥ ಚಟ್ಲಿ, ಎರಡು ಟ್ರಾಲಲ್ಲಿ ಸಿಕ್ಕಿದಂಥ ಚಟ್ಲಿ ಇದು. ನೋಡಿ ಎಲ್ಲ ಬೋಟಲ್ಲೂ ಇವತ್ತು ಚಟ್ಲಿ ಇದೆ. ಹಾಗೆ ಈ ಬಾಕ್ಸಲ್ಲಿ ಏನಿದೆ ಅಂತ ನೋಡುವ. ನೋಡಿ ಬೂತಾಯಿ ಮೀನು, ಬಾಯಿಗೆ ಮೀನು, ಬಾಯಿಗೆ ಮೀನು ಕೂಡ ಸಿಕ್ಕಿದೆ ಇವರಿಗೆ. ಹೆಚ್ಚಾಗಿ ಸಿಗೋದು ಕಮ್ಮಿ ಫಿಶಿಂಗ್ ಬೋಟಲ್ಲಿ. ಇದರ ಚಿ ಇದರಲ್ಲಿ ಕೂಡ ಹಾಕಿದ್ದಾರೆ ನೋಡಿ, ಮಂಡಿ ಚಟ್ಲಿ ಅಂತ ಹೇಳ್ತಾರೆ. ನೋಡಿ ಫ್ರೆಂಡ್ಸ್, ಕಾರ್ಕಾಡಿದು. ಇವಾಗ ಬೇರೆ ಬೋಟಲ್ಲಿ ನೋಡಿ ಬರೋಣ ಏನು ಮೀನು ಸಿಕ್ಕಿದಂತ, ಯಾರಿಗೆಲ್ಲ ಜಾಸ್ತಿ ಮೀನು ಸಿಕ್ಕಿದೆ, ಚಟ್ಲಿ ಸಿಕ್ಕಿದೆ ಅಂತ ನೋಡಿ ಬರೋಣ. ಇವ್ರಿಗೆ ನೋಡಿ ಇವಾಗ ಖಾಲಿ ಮಾಡ್ತಾ ಇದ್ದಾರೆ ಚಟ್ಲಿನ. ಇವರು ಮೊದಲೇ ಹಿಡ್ದಿದಂಥ ಚಟ್ಲಿ ಇದು. ಎಷ್ಟು ಗಂಟೆ ಹೋಗಿರ ಯಾರಿಗೆ? ಎಷ್ಟು ಗಂಟೆ ಹೋಗಿರ?
ಬೆಳಿಗ್ಗೆ ಆರು ಗಂಟೆ.
ಆರು ಗಂಟೆಗ? ಆರು ಗಂಟೆಯಿಂದ ಎಷ್ಟು ಗಂಟೆ ಬಂದಿನಿ?
ಈ ಟೈಮ್ ಇಟ್ಟು ಆರು.
ಇವಾಗ ಒಂದು ಆರು ಐತೇನು? ಹಾಂ, ಐದು ನಿಮಿಷ ಇತ್ತು. ಫಿಶಿಂಗ್ ಇತ್ತಲ್ಲ ಒಳ್ಳೆ?
ಇದು ನೋಡಿ ಫ್ರೆಂಡ್ಸ್, ತೇಂಬ್ಲಿ. ಇದು ಕರ್ಕಡೆ ಅಂತ ಹೇಳ್ತಾರೆ. ಇದು ಸುಮಾರು ಹೆಸರಿದೆ ಚಟ್ಲಿಗಳಲ್ಲಿ, ಚಟ್ಲಿ ಸಿಗಡಿ. ಇದು ನೋಡಿ, ಇದು ವೈಟ್, ಮತ್ತೆ ಇದಕ್ಕೂ ಎಕ್ಸ್ಟ್ರಾ ರೇಟ್ ಇದೆ. ಟೈಗರ್, ಇದು ಟೈಗರ್ಗೆ ಎಷ್ಟು ಇರ್ಬೋದು ಅಣ್ಣ ರೇಟ್? ಒಂದು ಕೆ ಜಿಗೆ ಐನೂರಾ? ವೈಟಿಗೆ ನಾಲ್ಕುನೂರು ಆಗಿದೆ ಅಂತಲ್ಲ. ಬೋಟ್ಗಳಲ್ಲಿ ಕೂಡ ತುಂಬಾ ಹೆಸರಿದೆ. Purse seine boat, fishing boat, speed boat, line boat. ಇದು ಫಿಶಿಂಗ್ ಬೋಟ್ ಅಂತ ಹೇಳ್ತಾರೆ ಇವರಿಗೆ. ಇವರಂದರೆ ಬೆಳಿಗ್ಗೆ ಐದು ಐದುವರೆಗೆ ಹೋಗೋದು, ಸಂಜೆಗೆ ಬರೋದು ಇವರು. ಡೈಲಿ ಬರೋದು ಇವರು ವಾಪಸ್. ನೋಡಿ, ಇವರಿಗೆ ಚಟ್ಲಿ ಜಾಸ್ತಿನೇ ಬಿದ್ದಿದೆ ಇವರಿಗೆ. ಮತ್ತೆ ಮುಂದ್ಗಡೆ ಇತ್ತಲ್ಲ, ಇದು ಇವ್ರದೇ ಬೋಟ್ದದು.
ನೀನೊಂದು ಆಕ್ಷನ್ ಮಾಡ್ಲಿಕ್ಕೆ ಅಲ್ಲಿಗೆ ತಗೊಂಡ್ಬಂದಿದ್ದೆ, ಅಲ್ಲಿಗೆ ಅಲ್ಲಿಗೆ ತಂದಿರಿ ಬಾಬು.
ಇವರಿಗೆ ಒಂದು ಬುಟ್ಟಿ ಲೆವೆಲ್ ವೈಟ್ ಚಟ್ಲಿ ಇದೆ. ಒಂದು ಬುಟ್ಟಿ ಲೆವೆಲ್ ಅಂದರೆ ಹದಿನೆಂಟು ಇಪ್ಪತ್ತು ಕೆ ಜಿ ಆಗ್ಬೋದು. ನಾಲ್ಕುನೂರು ರೂಪಾಯಿ ರೇಟ್ ಬಿದ್ದರೆ ಇವರಿಗೆ ಎಂಟು ಸಾವಿರ ಆಗುತ್ತೆ ಈ ಇಷ್ಟು ಮೀನಿಗೆ. ನಾಲ್ಕುನೂರು ರೂಪಾಯಿ ರೇಟ್ ಬಿದ್ದರೆ ಮಾತ್ರ. ನೋಡಿ, ಇವ್ರ ಹೆಸರು ಭಾಸ್ಕರ್ ಅಂತ. ಭಾಸ್ಕರಣ್ಣ, ಇವ್ರಿಗೇನಿದೆ ಅಂತ ನೋಡು. ಇವ್ರಿಗೆ ಕೂಡ ಸುಮಾರು ಒಳ್ಳೆ ಚಟ್ಲಿ ಬಿದ್ದಿದೆ. ಟೇಬಲ್ ದೋಣಿ ಬಂದಿದ್ದು ನೋಡಿ, ಇವರಿಗೆ ಸುಮಾರು ಬಂಗಡಿ ಸಿಕ್ಕಿದೆ, ದೊಡ್ಡ ಸೈಜ್, ಸೂಪರ್ ಸೈಜ್ ಬಂಗಡಿ ಇದು ಮಾತ್ರ. ನಮ್ಗೆ ಸಿಕ್ಕಿತ್ತಲ್ಲ ಮೊನ್ನೆ ಅದು ಸಣ್ಣ ಸೈಜ್ ಬಂಗಡಿ. ಆಕ್ಷನ್ ಹಾಲಿಗೆ ಹೋಗಿ ನೋಡಿ ಬರುವ. ಇಲ್ಲಿ ಆಕ್ಷನ್ ಹಾಕ್ತಾರೆ, ಆದ್ರೆ ಮತ್ತೆ ಇಲ್ಲಿ ಕೂಡ ಎಕ್ತಾ ಇದ್ದಾರೆ ಚಟ್ಲಿನ. ನೋಡಿ ಬರುವ. ರಾಶಿ ರಾಶಿ ಚಟ್ಲಿ ಹಾಕಿದ್ದಾರೆ ಇಲ್ಲಿ ಗುರು. ಇಲ್ಲಂತೂ ತುಂಬಾನೇ ಚಟ್ಲಿ ಇದೆ. ಆ ಸೈಡಲ್ಲಿ ನೋಡಿ ಬರುವ. ಎಲ್ಲರಿಗೂ ಇಂಥದ್ದೇ ಚಟ್ಲಿ ಬಿದ್ದಿದೆ ಇವತ್ತು.
ನೋಡಿ ಯಾವ ಥರ ರಾಶಿ ಚಟ್ಲಿಗಳು ಹಾಕಿದ್ದಾರೆ ಮೇಲ್ಗಡೆ ಸಪ್ರೇಟ್ ಮಾಡಲಿಕ್ಕೆ ಹೆಂಗಸ್ರ ಹತ್ರ. ಇವರಂದ್ರೆ ಜಾಸ್ತಿ ಎಲ್ಲ ಚಟ್ಲಿ ಬಿದ್ದರೆ ಈ ಥರ ಮಾಡ್ತಾರೆ, ಎಕ್ಲಿಕ್ಕೆ ಕಷ್ಟ ಆಗುತ್ತಲ್ಲ, ಟೈಮ್ ಆಗುತ್ತಲ್ಲ, ಅದ್ರಗೋಸ್ಕರ ಇವರು ಇಲ್ಲಿ ಕೊಡ್ತಾರೆ. ಕೇಳೋಣ ಇವ್ರ ಹತ್ರ ಇವರಿಗೆ ಎಷ್ಟು ಕೊಡ್ತಾರಂತ ಕ್ಲೀನ್ ಮಾಡಿದರೆ. ಅಕ್ಕ ಎಷ್ಟು ಕೊಡ್ತಾರಕ್ಕ ನಿಮಗೆ ಇದೆ ಎಕ್ಕಿದ್ರೆ? ಹಾಂ, ನೂರು ನೂರೈವತ್ತಾ? ಇಷ್ಟೇನಾ? ಹೌದಲ್ಲ. ಇವರೆಲ್ಲ ಕ್ಲೀನ್ ಮಾಡ್ತಿದ್ರಲ್ಲ ಈಗ ಸಪ್ರೇಟ್ ಆಗಿ ಮಾಡ್ತಿರಲ್ಲ, ಇವರಿಗೆ ನೂರು ನೂರೈವತ್ತು ರೂಪಾಯಿ ಕೊಡ್ತಾರಂತೆ ನೋಡಿ. ಇವರು ಕೂಡ ಕಷ್ಟಪಟ್ಟು ದುಡಿತಾರೆ. ಸಣ್ಣ ಸಣ್ಣದೆಲ್ಲ ಮೀನಿದೆ ಇದರಲ್ಲಿ ನೋಡಿ, ಕುಟ್ಲಿ ಅಂತ ಇದು, ಬೈಗಿ ಮೀನು ಇದೆಲ್ಲ. ಒಂದೇ ಬೋಟ್ ಎಕ್ಕುದಾಕ ನೀವು? ಹೌದಲ್ಲ. ಎಷ್ಟು ಗಂಟೆ ಆಗ್ತಾರೆ ಇಲ್ಲಿ? ಹತ್ತು ಗಂಟೆಗಾ ಬೆಳಿಗ್ಗೆ? ಈಗ ಬಂತಾ? ಬೋಟಲ್ಲಿ ಜಾಸ್ತಿ ಸಿಗಡಿ ಮೀನು ಬಿದ್ದರೆ ಅವರು ಮೇಲ್ಗಡೆ ಹಾಕಿ ಕ್ಲೀನ್ ಮಾಡಲಿಕ್ಕೆ ಕೊಡ್ತಾರೆ ಹೆಂಗಸ್ರ ಹತ್ರ. ಅವ್ರದ್ದಂಥ ಒಂದು ಗ್ರೂಪ್ ಇರುತ್ತೆ, ಅವರನ್ನು ಅದನ್ನು ಕ್ಲೀನ್ ಮಾಡಿ ಕೊಡ್ತಾರೆ, ಸಪ್ರೇಟ್ ಮಾಡಿ ಕೊಡ್ತಾರೆ. ಅವರಿಗೆ ಅಂತಷ್ಟು ಹಣನ ಕೊಡ್ತಾರೆ, ನೂರು ನೂರೈವತ್ತಂತ. ಬೇಗ ಆಗಲಿ ಅಂತ ಕೆಲಸನ. ಜಾಸ್ತಿ ಬಿದ್ದರೆ ಮಾತ್ರ ಇವ್ರ ಹತ್ರ ಕೊಡೋದು ಕ್ಲೀನ್ ಮಾಡಲಿಕ್ಕೆ. ಸ್ವಲ್ಪ ಎಲ್ಲ ಇದ್ದರೆ ಅವರೇ ಕ್ಲೀನ್ ಮಾಡಿ ಎಲ್ಲ ಮುಗಿಸ್ತಾರೆ ಒಂದು ಗಂಟೆ ಎರಡು ಗಂಟೆಯಲ್ಲಿ. ಇಲ್ಲಿ ನೋಡುವ ಚಟ್ಲಿ ತೂಕ ಮಾಡ್ತಾರೆ ನೋಡಿ, ಕಿಲೋ ಮಾಡಿ ತಗೊಳ್ತಾರೆ ನೋಡಿ.
ಆಯ್ತಾ, ಮುಗೀತಾ? ಏ ಮತ್ತೆ ಉಂಟಾ? ಏ ಮತ್ತೆ
ಇಪ್ಪತ್ತ
ಹಾಕಿಯಾ?
ಇಪ್ಪತ್ತಾರು ಕೆ ಜಿ. ಹಾಂ ಹಾಂ ಇಪ್ಪತ್ತಾರು ಕೆ ಜಿ. ಇವತ್ತಿನ ವಿಡಿಯೋನೇ ಇಷ್ಟೇ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡೋಣ.